ಗೃಹಲಕ್ಷ್ಮಿ ಹೇಳ್ತಾ ಇದ್ದೀನಿ. ನಿಮ್ಮ ಒಬ್ಬ ಸ್ನೇಹಿತ, ಒಬ್ಬ ಶಾಸಕ ಆರಗ ಜ್ಞಾನೇಂದ್ರ, ಮಾನ್ಯ ಗೃಹ ಮಂತ್ರಿ ಆಗಿದ್ದವರು, ನಮ್ಮ ಮೋಹನ್ ಅಂತ ನಮ್ಮ ಹುಡುಗ ಶಿಷ್ಯ ನನಗೊಂದು ವಿಡಿಯೋ ತೋರಿಸ್ದ. ಆ ಮಾಜಿ ಮಂತ್ರಿ ಶಾಸಕ ಮಾತಾಡ್ತಾನೆ, ಇದು 420 ಗ್ಯಾರಂಟಿ ಅಂತ ಮಾತಾಡ್ತಾನೆ. ಜ್ಞಾನೇಂದ್ರ, ನಿನಗೆ ಜ್ಞಾನ ಇದೆಯಪ್ಪ, ನಿನಗೆ ಅರ್ಧ ಜ್ಞಾನ ಇದೆ ಕಣಯ್ಯ, ಅರ್ಧ ಜ್ಞಾನ ಇದೆ ಕಣಯ್ಯ. ನಾನಿಲ್ಲಿ ಬಂದಾಗ ನಮ್ಮ ಅಧಿಕಾರಿ ಒಬ್ಬ ನನ್ನ ಹಳೆಯ ಸ್ನೇಹಿತ, ಅವನು ನನಗೆ ಒಂದು ತೋರಿಸ್ತಾನೆ, ಮಾಯನಗೌಡ ಬೋರ್ಡ್ ಹಾಕ್ಸಿದ್ರು ಎಲ್ಲ DC ಅವರು ಎಲ್ಲ ಸೇರಿ ಅಲ್ಲಮ ಪ್ರಭುಗಳ ಒಂದು ವಾಕ್ಯವನ್ನೆಲ್ಲ ಹಾಕಿದ್ರು. ಏನ್ ಹಾಕಿದ್ರು ಗೊತ್ತಾ? ಅಲ್ಲಮ ಪ್ರಭು ಈ ನಾಡಿನವರು, ಅವ್ರು ಏನ್ ಹೇಳಿದ್ರು ಗೊತ್ತಾ? ಕೊಟ್ಟ ಕುದುರೆಯನ್ನು ಹೇರಲು ಹರಿಯನು, ಮತ್ತೊಂದು ಕುದುರೆಯನ್ನು ಹೇರಲು ಬಯಸೋನು ವೀರನು ಅಲ್ಲ ಶೂರನು ಅಂತ. ಅಧಿಕಾರ ಇದ್ದಾಗ ನಿಮ್ ಕೈಲಿ ಬಿಜೆಪಿಯವರು ಏನು ಮಾಡಕ್ಕಾಗದೆ, ಅಧಿಕಾರ ಹಿಂದೆ ಹೋದಾಗ ಈಗ ನನ್ನ ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ, ನಾನು ಹರಿತೀನಿ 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 ಅಂತ ಹೇಗೆ ಹರಿಲಿಕ್ಕೆ ಸಾಧ್ಯ? ಅಧಿಕಾರ ಇದ್ದಾಗ ನಿಮ್ ಕೈಲಿ ಏನು ಮಾಡಕ್ಕಾಗಲಿಲ್ಲ.